ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮೃತ ರೈತನ ಕುಟುಂಬಕ್ಕೆ ಶಾಸಕ ನಾಡಗೌಡರಿಂದ ಸಾಂತ್ವನ ಪರಿಹಾರ ಚೆಕ್ ವಿತರಣೆ. ತಾಳಿಕೋಟೆ ತಾಲೂಕಿನ ಬಳಗಾನೂರು ಗ್ರಾಮದಲ್ಲಿ ಏಪ್ರಿಲ್ 27ರಂದು ತಮ್ಮ ತೋಟದಲ್ಲಿ ಕೆಲಸ ಮಾಡುತ್ತಿರುವ ಸಮಯದಲ್ಲಿ ರೈತ ಅಯ್ಯಣ್ಣ ಸಜ್ಜನ್ ಇವರು ಸಿಡಿಲು ಬಡಿದು ಮೃತರಾದ ಹಿನ್ನೆಲೆಯಲ್ಲಿ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಸಿಎನ್ ನಾಡಗೌಡ ಅಪ್ಪಾಜಿಯವರು ಮಂಗಳವಾರ ಗ್ರಾಮಕ್ಕೆ ಭೇಟಿ ನೀಡಿ ಮೃತ ಕುಟುಂಬಕ್ಕೆ ಸಾಂತ್ವನ ತಿಳಿಸಿ ಸರ್ಕಾರದಿಂದ ಬಿಡುಗಡೆಗೊಂಡ ರು 5 ಲಕ್ಷದ ಚೆಕ್ ಅನ್ನ ಮೃತ ರೈತರ ಪತ್ನಿ ಶ್ರೀಮತಿ ಸುವರ್ಣ ಸಜ್ಜನ ಇವರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಅಪ್ಪಾಜಿ ನಾಡಗೌಡ ಅವರು ಮಾತನಾಡಿ, ಮೃತ ರೈತ ಅಯ್ಯಣ್ಣ ಸಜ್ಜನ್ ಅವರು ತಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ರು. ಅವರ ಆಕಸ್ಮಿಕ ಮರಣದಿಂದಾಗಿ ಕುಟುಂಬ ಸದಸ್ಯರಿಗೆ ತುಂಬಾ ತೊಂದರೆ ಆಗಿದೆ. ಈ ಸಂಕಷ್ಟದ ಸಮಯದಲ್ಲಿ ನಾನು ಅವರ ಜೊತೆಗಿದ್ದೇನೆ, ಯಾವುದೇ ಕಾರಣಕ್ಕೂ ಧೈರ್ಯಗೆಡಬಾರದು ಅಂತ ತಿಳಿಸ್ತೇನೆ ಅಂತ ತಿಳಿಸಿದ್ರು. ಈ ಸಮಯದಲ್ಲಿ ತಹಶೀಲ್ದಾರ್ ಡಾಕ್ಟರ್ ವಿನಯ್ ಹೂಗಾರ, ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಸಿದ್ದನಗೌಡ ಪಾಟೀಲ, ಪುರಸಭೆ ಮಾಜಿ ಸದಸ್ಯ ಪ್ರಭುಗೌಡ ಮದರಕಲ್ಲ, ಸಂಗನಗೌಡ ಅಸ್ಕಿ, ಗ್ರಾಮದ ಗಣ್ಯರಾದ ಮಲ್ಲಣ್ಣ ದೋರಣಹಳ್ಳಿ, ಚೆನ್ನಣ್ಣ ದೇಸಾಯಿ, ಪ್ರಭುಗೌಡ ಬಿರಾದರ, ಎಸ್ಐ ಕಡಕೋಳ, RS Valikar, Amarappa Biradar ಹಾಗೂ ಮೃತ ಕುಟುಂಬದ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ನೋಡ್ರಿ ಕೊಡ್ರಿ ಈ ಕಡೆ.
ಕೈ ತಳ ತಳತು ಕೈ ತಳತು. ಹಾಂ.
ಶ್ರೀ ಅಯ್ಯಪ್ಪ ಮಲ್ಲಪ್ಪ ಸಜ್ಜನ್ ಬಳಗಾನೂರಿವರ ಮಾಲ್ಕಿ ಜಮೀನಿನಲ್ಲಿ ದಿನಾಂಕ 27/4/2025ರಂದು ಕೆಲಸ ಮಾಡುವ ಸಂದರ್ಭದಲ್ಲಿ ಅಕಾಲಿಕ ಮಳೆಗಾಳಿ ಎದ್ದು ಸಿಡಿಲು ಬಡಿದು ಸಾವನ್ನಪ್ಪಿದ್ದು, ಸದರಿಯವರಿಗೆ ಸರ್ಕಾರದಿಂದ ಬರುವ ಪರಿಹಾರ ಧನವನ್ನು ನೀಡಲು ಅಡ್ಡಿ ಇಲ್ಲ ಅಂತ ಕಂದಾಯ ನಿರೀಕ್ಷಕರು ತಾಳಿಕೋಟೆಯವರು ಜವಾಬ್ ಪಂಚನಾಮೆಯಿಂದ ವರದಿ ಸಲ್ಲಿಸಿರುತ್ತಾರೆ ಹಾಗೂ ವೈದ್ಯಾಧಿಕಾರಿಗಳು ತಮ್ಮ ಮರಣೋತ್ತರ ವರದಿ ಸಲ್ಲಿಸಿರುತ್ತಾರೆ. ಕಾರಣ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಆದೇಶ CAL CAR 2018-19 ದಿನಾಂಕ 6/2018ರ ಪ್ರಕಾರ ಹಾಗೂ NDRF SDRF ಮಾರ್ಗಸೂಚಿ ನಿಧಿಯಡಿ ಪ್ರಕೃತಿ ವಿಕೋಪದಿಂದ ಮೃತಪಟ್ಟಿರುವ ಕುಟುಂಬಕ್ಕೆ 5 ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ನೀಡಲು ಈ ಕೆಳಗಿನಂತೆ ಆದೇಶ ಮಾಡಿದೆ. 5 ಲಕ್ಷ ಬರ್ತೈತ್ರಿ, ಬಿಲ್ ಆಗೈತಿ, ಇವತ್ತಾಗ್ತೈತಿ, ಇಲ್ಲಾಂದ್ರೆ ನಾಳೆ ನಾಡ್ದು ಹಾಲಿಡೇ ಐತಲ್ಲ, 2 ದಿನ ಬಿಟ್ಟು ನಿಮ್ಮ ಅಕೌಂಟಿಗೆ ಬಂದು ಜಮಾ ಆಗ.
ಚೆಕ್ ಜಮಾ ಅಕೌಂಟಿಗೆ ಜಮಾ ಮಾಡಿ.
ಅಲ್ಲ, ಅವ್ರ ಅಕೌಂಟಿಂದ ಒಂದು 2 ನಿಮಿಷ ಅಲ್ಲಿ ಓಡೋಗಿ ಬಿಡಿ, ತೆಕ್ಕಿ ಹೊಡಿಯೋಟಿಗೆ ಏನೂ ಇದ್ದಿಲ್ಲ. ಎಲ್ಲ ನೀರು ಹಾಕಿದ್ವಿ, ಎಲ್ಲ ಮಾಡಿದ್ವಿ.
ಬೇನ್ ಗಿಡದ ಕೆಳಗೆ ಉಳ್ಳಾಗಡ್ಡೆ ಹಾಕ್ಯಾರ ಸರ್.
ಉಳ್ಳಾಗಡ್ಡಿ ಶೆಡ್ ಐತಿ.
ಅದ ಬೇವಿನ ಗಿಡ ಐತೇನ?
ಹ್ಞೂ ರೀ, ಆ ಗಿಡದ
ಹಾಂ, ಗಿಡ ಐತಿ.
ಬೇವಿನ ಗಿಡ, ಬೇವಿನ ಗಿಡ ಇದ್ರೆ
ನೆರಳಿಗೆ ಉಳ್ಳಾಗಡ್ಡೆ ಹಾಕ್ಯಾರ. ಆ ಮಳೆ ಬರ್ತದಂತೇಳಿ ಅದು ಹಚ್ಚಕ್ಕೆ ಹೋಗ್ಯಾರ. ಅದು ಹಚ್ಚಿ ಮಳೆ
ಬೇವಿನ ಗಿಡ
ಹಚ್ಚಿ ಚಾಟಿ ಬರೋರು ನೀವು.
ಗಾಳಿಗೆ ಅವರು ಚಾಟಿ ಕುಂತಾರ ಅಲ್ಲಿ.
ಅಪ್ಪಿ ತಪ್ಪಿ ಹೇಳ್ತೀನಿ ನೋಡ್ರಿ, ಮಳಿ ಬರಾಕತ್ರ ಬೇವಿನ ಗಿಡಕ್ಕೆ ಎಂದೂ ಕುಂದ್ರಬಾರ್ದು. ಬೇವಿನ ಗಿಡಕ್ಕೆ ಕುಂತ್ರ ಅಪಾಯ ಐತೆ ಅಂತ ತಿಳ್ಕೊಬೇಕು. ಎಂದು ಬೇವಿನ ಗಿಡ, ಆಲದ ಮರ, ಇವು ಯಾವ ಗಿಡಕ್ಕೂ ಯಾವ ಡೀಪ್ ರೂಟ್ ಇರ್ತಾವಲ್ಲ ಆ ಗಿಡದ ಹತ್ರ ಹೋಗ್ಬಾರ್ದು.
ಬರ್ರಿ ಬರ್ರಿ.
ಸಿಡ್ಲು ಅಲ್ಲಿಗೆ ಹೊಡಿತೈತೆ.
ಬರ್ರಿ ಸರ್.
ಸೀದಾ ಹೊಡಿತೈತಿ.
ಕುಂದ್ರಮ್ಮ, ಕುಂದ್ರ ಕುಂದ್ರ ತಾಯಿ. ಇವ್ರ ಕೈ ಸುಟ್ಟವ.
ಎಣ್ಣೆ ಬಳ್ಳಿ.
ಸ್ವಲ್ಪ ಅಲ್ರಿ, ಅದು ಭಾಳ ಫೋರ್ಸ್ಫುಲ್ ಇರ್ತೈತೆ ಅದು.
ಹ್ಞೂ, ಆಯ್ತು ಮತ್ತೆ.
ಅದು ಭಾಳ ಹೈ ವೋಲ್ಟೇಜ್. ಬಡ್ದ ಕೂಡಲೇ ಆಗಿಂದಾಗ ಇದು ಆಯ್ತು, ಏನು ಸ್ವಲ್ಪ ಹೊತ್ತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.